Bigg Boss Kannada season ಹನ್ನೊಂದರ ಸ್ಪರ್ಧಿ Gautami Jadhav ಕುಟುಂಬದಲ್ಲಿ ಎಲ್ಲವೂ ಸರಿ ಇಲ್ವಾ ಎನ್ನುವ ಪ್ರಶ್ನೆಗೆ ಕಾರಣವಾಗಿದ್ದು ಅವರ ಮಾವ ಅಂದರೆ Gautami ಪತಿ Abhishek ಅವರ ತಂದೆ Ganesh kasargodu ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ಪೋಸ್ಟ್. Gautami Jadhav ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಿದ್ದಂತೆ Ganesh kasargodu ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅನ್ಯಾಯದ ಬೇಡಿಕೆಯ ಪ್ರಾರ್ಥನೆಯನ್ನ ಮುಲಾಜಿಲ್ಲದೆ ಧಿಕ್ಕರಿಸುವ, ತಿರಸ್ಕರಿಸುವ ನಮ್ಮಮ್ಮ ವನದುರ್ಗೆಗೆ ನಮೋ ನಮಃ ಎಂದು ಪೋಸ್ಟ್ ಮಾಡಿದ್ರು. ಈ ಪೋಸ್ಟ್ ಅನೇಕ ಪ್ರಶ್ನೆಗಳನ್ನ ಹುಟ್ಟುಹಾಕಿತ್ತು. Ganesh kasargodu ಸೊಸೆಯ ಸೋಲನ್ನ ಸಂಭ್ರಮಿಸಿದ್ರ? Gautami Jadhav ಕುಟುಂಬದಲ್ಲಿ ಎಲ್ಲವೂ ಸರಿ ಇಲ್ವಾ ಎನ್ನುವ ಪ್ರಶ್ನೆಗಳು ಹುಟ್ಟಿಕೊಂಡಿದ್ವು. ಈ ಸುದ್ದಿ ವೈರಲ್ ಆಗ್ತಿದ್ದಂತೆ ಕೆಲವರು Gautami Jadhav ಹಾಗೂ ಪತಿ Abhishek ನಡುವೆ ಭಿನ್ನಾಭಿಪ್ರಾಯ ಬಂದಿದೆಯೇ ಎಂದು ತಪ್ಪಾಗಿ ಅರ್ಥೈಸಿಕೊಂಡಿದ್ರು. ಹೀಗಾಗಿ ಈ ಬಗ್ಗೆ ಇದೀಗ ಸ್ವತಃ Gautami Jadhav ಸ್ಪಷ್ಟನೆ ಕೊಟ್ಟಿದ್ದು, ನಾನು Abhishek ಹಾಗೂ ಮಂಜು ಅವರು ಭೇಟಿಯಾಗ್ತಿದ್ದೇವೆ, ಮೂರು ಜನ ಫೋನ್ನಲ್ಲಿ ಮಾತನಾಡ್ತೇವೆ, ಆರಾಮಾಗಿದ್ದೇವೆ ಎಂದರು. ನಿಜವಾಗ್ಲೂ ಸೂಪರ್ ಆಗಿದ್ದೇವೆ, ಅಂತಹ ವಿಷಯ ಇದ್ದರೆ ಸ್ಪಷ್ಟನೆ ಕೊಡಬಹುದು, social media ದಲ್ಲಿ ಮಾತನಾಡ್ತಿದ್ದಾರೆ ಅಷ್ಟೇ, ಆದರೆ ನಾವೆಲ್ಲ ಆರಾಮಾಗಿದ್ದೇವೆ, ಇಂತಹ ವಿಚಾರಗಳು ಎಲ್ಲಿಂದ ಬರ್ತಿದೆ ಗೊತ್ತಿಲ್ಲ, ಆದರೆ ನನ್ನ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿದೆ ಎನ್ನುವ ಮಾತನ್ನ ನಟಿ Gautami Jadhav ಹೇಳಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದ ಉಗ್ರ ಮಂಜು, ಅದು ಅವರ ವಾಕ್ ಸ್ವಾತಂತ್ರ್ಯ, ನಾವು ಅಲ್ಲಿ ಒಂದಿನ ಇರುವುದನ್ನ ಇಲ್ಲಿ ಒಂದೂವರೆ ಗಂಟೆ ತೋರಿಸಲಾಗುತ್ತೆ. ನನ್ನ ತಂಗಿಯಂದಿರು, ನನ್ನ ತಂದೆ ತಾಯಿ ಖುಷಿಯಾಗಿದ್ದಾರೆ, Gautami ಅವರ ಕುಟುಂಬದವರು ಕೂಡ ಖುಷಿಯಾಗಿದ್ದಾರೆ. ಇವಾಗ ಒಬ್ಬ ಹುಡುಗಿ ಒಬ್ಬ ಹುಡುಗ ಸ್ನೇಹ ಬೆಳೆಸಬಾರ್ದಾ? ಅದೇ ಹುಡುಗ ಹುಡುಗ ಸ್ನೇಹಿತರಾಗಿದ್ರೆ ಅದೇನು ಅಷ್ಟು ವಿಚಾರ ಆಗ್ತಿರ್ಲಿಲ್ಲ. ಕೆಲವೊಂದು ಕಾಮೆಂಟ್ ಟ್ರೋಲ್ಗಳನ್ನ ಸಹಿಸಿಕೊಳ್ಳಲಾಗೋದಿಲ್ಲ, ಆದರೆ ಅವರಿಗೆ ಕಿವಿಮಾತು ಕೂಡ ಏನು ಹೇಳಲು ಆಗೋದಿಲ್ಲ. ನಮ್ಮನ್ನ ಇಷ್ಟಪಡುವವರಿಗೆ ನಮಗೆ ನಾವೇನು ಅಂತ ಗೊತ್ತಿದ್ರೆ, ನಾವೇನು ತಪ್ಪು ಮಾಡಿಲ್ಲ ಅಂತ ಗೊತ್ತಿದ್ರೆ ಸಾಕು, ಉಳಿದ ವಿಚಾರಗಳಿಗೆ ತಲೆ ಕೆಡಿಸಿಕೊಳ್ಳಬೇಕಾದ ಅಗತ್ಯ ಇಲ್ಲ ಎಂದು ಉಗ್ರ ಮಂಜು ಹೇಳಿದ್ದಾರೆ.